ಕನ್ನಡ ಚಿತ್ರ ಚಿತ್ರರಂಗದ ಪರವಾಗಿ ಅಧ್ಯಕ್ಷೆಯನ್ನು ವಹಿಸಿಕೊಂಡು ಕಮಲದಾಸನ್ ಚಿತ್ರವನ್ನ ಬ್ಯಾನ್ ಮಾಡಬೇಕನ್ನು ಮಾಡ್ತಾ ಇದ್ದೀವಿ ಬ್ಯಾನ್ ಮಾಡಿಲ್ಲ ಅಂದ್ರೆ ಯಾವುದೇ ಮಾಲ್ಗಳಲ್ಲಿ ಥಿಯೇಟರ್ಗಳಲ್ಲಿ ಚಿತ್ರ ಬಿಡುಗಡೆ ಆಗ್ಲಿಕ್ಕೆ ಕರ್ನಾಟಕ ರಕ್ಷಣೆಗೆ ರಾಜ್ಯ ಹೋಗ್ತಿ ಅವಕಾಶವನ್ನ ಕೊಡಲ್ಲ ನಿನ್ನೆನೂ ಸಹ ಅವರು ಕಾರ್ಯಕ್ರಮವನ್ನ ಸಮಯವನ್ನ ಬದಲಾವಣೆ ಮಾಡಿ ಶಕ್ತಿ ದಾಳಿ ತೊಡುವಂತ ಕೆಲಸ ಮಾಡಿದ್ದಾರೆ ಇಲ್ಲ ಅಂದ್ರೆ ನಿನ್ನೆನೇ ಅವರಿಗೆ ನಾವು ತಕ್ಕ ಚಾಚಿಯನ್ನು ಮಾಡ್ತಾ ಇದ್ದೀವಿ ಈ ನೆಲದಲ್ಲಿ ಬಂದು ಇಲ್ಲಿಯ ಹಣವನ್ನ ಸಂಪಾದನೆ ಮಾಡಿ ದೋಚಿ ಕನ್ನಡ ಚಿತ್ರರಂಗದಲ್ಲಿ ತಮಿಳಲ್ಲಿ ಸೋತವಾಗ ಕರ್ನಾಟಕದಲ್ಲಿ ಅವ್ರಿಗೆ ಹೆಸರನ್ನ ಮಾಡಿಕೊಂಡು ಅವ್ರಿಗೆ ಜೀವನವನ್ನ ಕೊಟ್ಟು ಇವತ್ತು ಕನ್ನಡಿಗರ ಮೇಲೆ ದಾಳಿ ಮಾಡ್ತಾ ಇರುವಂತಹ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಸಹ ಕನ್ನಡಿಗರು ಸಹ ಕೈಪಟ್ಟು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಕನ್ನಡ ಸಿನಿಮಾ ಸ್ವರ್ಗ ಇದನ್ನು ಸಹ ನಾವು ಬೇರೆ ಭಾಷೆಯಿಂದ ಸಿನಿಮಾವನ್ನ ದಾಳವಾಗಿ ಕರ್ನಾಟಕವನ್ನೇ ಬಿಟ್ಕೊಂಡಿದ್ದೀವಿ ಸರ್ಕಾರ ಮತ್ತು ವಾಣಿಜ್ಯ ಮಂಡಳಿ ಇದರ ಮಧ್ಯಸ್ಥಿಕವನ್ನ ವಹಿಸಿ ಈ ಕೂಡಲೇ ಆ ಸಿನಿಮಾವನ್ನ ಬ್ಯಾನ್ ಕೇಳಬೇಕು ಕನ್ನಡಿಗರತ್ರ ಯಾಕೆ ನಮ್ಮನ್ನ ಬೇರೆ ಭಾಷೆಗಳಿಗೆ ಓದುತ್ತೀರಾ ಕನ್ನಡಿಗರು ನಿಮ್ಗೆ ಏನಾದ್ರು ದ್ರೋಹ ಮಾಡಿದಾರಾ ಇಲ್ಲೇ ಸಂಪಾದನೆ ಮಾಡ್ತೀರಾ ಇಲ್ಲೇ ಕರ್ನಾಟಕದಲ್ಲಿ ನಿಮ್ದಲ್ಲಿ ತಮಿಳ್ ಸಿನಿಮಾ ಓಡದೆ ಇದ್ದಾವಾಗ ಕನ್ನಡ ಸಿನಿಮಾಕ್ಕೆ ಬೆಂಬಲ ಕೊಟ್ಟು ನಿಮ್ಗೆ ಜೀವನವನ್ನ ಕೊಟ್ಟಂತವರು ಕನ್ನಡಿಗರು ರಾಜಕೀಯದಲ್ಲಿ ಅಸ್ತಿತ್ವ ಅಸ್ಥಿರವನ್ನ ಕಟ್ಕೊಂಡಿದ್ದೀರಾ ಸಿನಿಮಾ ರಂಗದಲ್ಲೂ ಕಂಡುಕೊಂಡಿದ್ದೀರಾ ವೈಯಕ್ತಿಕ ಜೀವನದಲ್ಲೂ ನಿಮ್ಗೆ ಅಸ್ಥಿರ ಇಲ್ಲ ಆದಿರದ್ದು ನಮ್ಮ ರಾಜ್ಯದ ಬಗ್ಗೆ ನಮ್ಮ ಇತಿಹಾಸ ಎರಡು ಸಾವಿರ ವರ್ಷಕ್ಕೂ ಅಧಿಕ ಇತಿಹಾಸ ಇರುವಂತ ಕನ್ನಡ ಭಾಷೆ ಬಗ್ಗೆ ಕನ್ನಡಿಗರ ಬಗ್ಗೆ ರಾಜ್ಕುಮಾರ್ ಅವರ ಸ್ವರೂಪದಲ್ಲಿ ನೋಡ್ತಾ ಇರುವ ಶಿವಣ್ಣವರ ಎದುರುಗಡೆ ನೀವು ಈ ಮಾತನ್ನ ಹೇಳಿದ್ರಂದ್ರೆ ತಮಿಳುನಾಡಿಗೆ ನಮಗೆ ಕರ್ನಾಟಕ ಇದನ್ನ ನಾವು ಉಗ್ರವಾಗಿ ಕೇಳ್ಬೇಕಾಗುತ್ತೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಈ ಕೂಡಲೇ ಕ್ಷಮೆಯನ್ನ ಕೇಳಬೇಕು ಒತ್ತಾಯವನ್ನ ಮಾಡ್ತಾ ಇದ್ದೀವಿ ಈ ಕಥೆ ಬೇಷರತ್ತಾಗಿ ಕ್ಷಮೆ ಕೇಳಬೇಕು ಹೇಳಿಲ್ಲ ಅಂದ್ರೆ ಹಿಂದೆ ಅನೇಕ ಸಿನಿಮಾಗಳನ್ನ ತಡೆ ಹೊಡಿದೀವಿ ಪ್ರಾಣವನ್ನ ಕೊಟ್ಟು ಧೂಮ್ ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಕನ್ನಡ ಹೋರಾಟಗಾರ ಕೊಡುಗೆ ಅಪಾರ ಇದೆ ಧೂಮ್ ಸಿನಿಮಾ ಬಂದಾಗ ಶರ್ವಾಸವನ್ನು ಅನುಭವಿಸಿ ಕೈ ಕಾಲುಗಳನ್ನೆಲ್ಲ ಪೊಲೀಸರ ಲಾಠಿ ಇಟ್ಟುಕೊಂಡು ಹೋರಾಟವನ್ನು ಮಾಡಿರುವಂತಹ ಸಂಘಟನೆ ಶರದಾರ್ತ ರಕ್ಷಣಾ ವೇದಿಕೆ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಈ ಕೂಡಲೇ ಬೇಷರದ್ದಾಗಿ ಕ್ಷಮೆ ಕೇಳಬೇಕು ಕನ್ನಡಿಗರಲ್ಲಿ ಇಲ್ಲವಾದಲ್ಲಿ ಕೆ ಚಿತ್ರಮಂದಿರದಲ್ಲಿ ಮಾಲ್ಗಳಲ್ಲಿ ಬಿಡ್ಲಿಕ್ಕೆ ಕರ್ನಾಟಕ ರಕ್ಷಣಾ ಅವಕಾಶ ಕೊಡಲ್ಲ ಎಲ್ಲಾ ಜಿಲ್ಲಾ ಮಟ್ಟದಲ್ಲೂ ಹೋರಾಟವನ್ನು ಪ್ರಾರಂಭ ಸರ್ ಯಾವಾಗ ಇಲ್ಲಿ ಕ್ಷಮೆ ಕೇಳಬೇಕು ಅನ್ನೋದೇನು ಡೆಟೈನ್ ಇದೆಯಾ ಬಂದು ಕ್ಷಮೆ ಕೇಳಬೇಕು ವಾಣಿಜ್ಯ ಮಂಡಳಿ ಇದೆ ಇಲ್ಲಿ ಅಧ್ಯಕ್ಷರು ಇದ್ದಾರೆ ಸರ್ಕಾರ ಇದೆ ಸಾಹಿತ್ಯ ಪರಿಷತ್ ಇದೆ ಅಭಿವೃದ್ಧಿ ಪ್ರಾಧಿಕಾರ ಇರಬೇಕು ಇರಬಹುದು ಇದಾರೆ ಎಲ್ಲರೂ ಸಹ ಉಸಿರನ್ನ ಇರಬೇಕು ಕನ್ನಡಿಗರ ಚಿತ್ರಗಳಿಗೆ ಇಲ್ಲಿ ಕರ್ನಾಟಕದಲ್ಲಿ ಅವಕಾಶ ಇಲ್ಲ ಬೇರೆ ಭಾಷೆ ಚಿತ್ರಗಳಿಗೆ ಮನೆ ಆಗ್ತಾ ಇದ್ದಾರೆ ಮಾತುಗಳಲ್ಲಿ ಎರಡು ಎರಡು ವಾರ ಓಡಿದ್ರೆ ಇರ್ತಾ ಬೇರೆ ಸಿನಿಮಾ ಬಂತಂದ್ರೆ ಇದನ್ನೆಲ್ಲ ಕೇಳೋರು ಯಾರು ಅದಕ್ಕೆ ಸುಮ್ನೆ ಮಾತಲ್ಲಿ ಹೇಳಿದ್ರೆ ಆಗಲ್ಲ ಕಾರ್ಯ ಬರಬೇಕಾದ ಒತ್ತಾಯವನ್ನು ಮಾಡಿ ಈಗ ಒಂದು ಮೊಬೈಲ್ ಬೈಟ್ ಮುಖಾಂತರನು ಅಥವಾ ಎಲ್ಲೆಲ್ಲೋ ಚೆನ್ನೈಯಲ್ಲೋ ತಮಿಳುನಾಡಲ್ಲೋ ಇದ್ದು ಕಳಿಸಿದ್ರೆ ತಾವು ಒಪ್ತೀರ ಹೇಗೆ ಖಂಡಿತವಾಗಲು ನೋಡ್ತಕ್ಕಾಗಲ್ಲ ಕರ್ನಾಟಕದ ವಾಣಿಜ್ಯ ಮಂಡಳಿಗೆ ಬಂದು ತಪ್ಪಾಯಿತು ಕನ್ನಡಿಗ ಈಗ ನಮ್ಮ ನಟರೆಲ್ಲ ಪ್ಯಾನ್ ಇಂಡಿಯಾ ಬಂದಿಲ್ಲ ಅವರಲ್ಲಿ ಅಂತ ಚಿಂತೆ ಇರಬಹುದು ನಮ್ಗೆ ಯಾವ್ದೇ ಚಿಂತೆ ಇಲ್ಲ ಯಾರೇ ಬಂದರೂ ನಾವು ಕನ್ನಡ ಮಾತಾಡಿದ್ರೆ ಅನೇಕ ಜನರಿಗೆ ಪಾಠವನ್ನು ಕಲಿಸಿದ್ದೀವಿ ಇವತ್ತು ಸಹ ಪಾಠವನ್ನು ಕಲ್ಸ ಕೆಲಸ ಮಾಡ್ತಾ ಇದ್ದೀವಿ ಹಿಂದೆ ರಜನಿಕಾಂತ್ ಅವರು ಕಾವೇರಿ ವಿಷಯದಲ್ಲಿ ಮಾತಾಡಿದವಾಗ ರಜನಿಕಾಂತ್ ಅವರು ತಪ್ಪಾಯ್ತು ಸಹ ಕೇಳಿದ್ಮೇಲೆ ಅವರು ಸಿನಿಮಾ ಅವಕಾಶವನ್ನು ಮಾಡಿಕೊಂಡಿರುವಂತ ಸಂಘಟನೆ ಕರ್ನಾಟಕ ರಕ್ಷಣೆ ಇವತ್ತಿನ ಅವರಿಗೆ ಎಚ್ಚರಿಕೆಯನ್ನು ಕೊಡೆಯಾಗಿ ನೀವು ಬೇರೆ ಭಾಷೆಗಳ ಜೊತೆ ಹೊಂದಾಣಿಕೆ ಮಾಡಬೇಡಿ ಇಲ್ಲಿ ಬಂದಿರಾ ಊಟ ಮಾಡ್ಕೊಂತೀರಾ ಹೋಗಿ ಹಾಲು ಬಿಟ್ಕೊಂಡು ಅದೇ ನಮ್ಮ ಎಚ್ಚರಿಕೆ ಬಿಆರ್ ಆಗಲಿ ಯಾರೇ ಆಗಲಿ ಅಲ್ಲೂ ಸಹ ಬಂದೀವಿ ಯಾರೂ ಸಹ ಅದನ್ನ ಬಿಡುಗಡೆ ಮಾಡಬಾರ್ದು ಅನ್ನೋದು